ಇವತ್ತು ನಿಮಗೆ ಈ ಪ್ರಾಣಾಯಾಮದ ಮಹತ್ವವನ್ನು ಇವತ್ತಿನ ತರಗತಿಗಳಲ್ಲಿ ನಿಮ್ಗೆ ಹೇಳ್ಕೊಡ್ತೇವೆ. ಪ್ರಾಣ ಪ್ಲಸ್ ಆಯಾಮ is equal to pranayama.
ಶೀತ್ಕಾರಿ pranayama. ಪುನಃ ಬಾಯಿಯ ಒಳಗಿಂದ ಉಸಿರನ್ನು ತೆಗೆದುಕೊಳ್ತಾ ಎರಡೂ ನಾಸಿಕಗಳನ್ನು ಬಲವಾಗಿ ಮುಚ್ಚಿಕೊಂಡು ಕುತ್ತಿಗೆ ಭಾಗನ ಕೆಳಮುಖ ಮಾಡಿಕೊಂಡು ಗಲ್ಲದ ಭಾಗವನ್ನು ಎದೆಗೆ ತಾಗಿಸ್ಕೊಳ್ತಾ ಉಸಿರನ್ನು ಹಿಡಿದಿಟ್ಕೊಂಡು ಪುನಃ ಕುತ್ತಿಗೆ ಭಾಗನ ಮೇಲ್ಮುಖ ಮಾಡಿ ಎಡವ ನಾಸಿಕದಿಂದ ಉಸಿರನ್ನು ಹೊರಗಡೆ ಹಾಕ್ತಕ್ಕಂಥದ್ದು. ಇದು ಸಹ ತುಂಬ ಎಕ್ಸೆಸ್ ಆಫ್ ಹೀಟ್ ಇರ್ತಕ್ಕಂಥವ್ರಿಗೆ ಈ ಪ್ರಾಣಾಯಾಮವನ್ನು ಮಾಡೋದ್ರಿಂದ ಆ ಸಮಸ್ಯೆಗೆ ನಮಗೆ ಪರಿಹಾರ. ಪುನಃ ಬಾಯಿಯ ಒಳಗಿನಿಂದ ಕೊಳೆಯ ಮುಖಾಂತರ ಮಾಡಿಕೊಂಡು ಶ್ವಾಸವನ್ನು ತೆಗೆದುಕೊಂಡು ಉಸಿರನ್ನು ಹಿಡಿದು ಇಟ್ಕೊಂಡು ಕುತ್ತಿಗೆ ಭಾಗನ ಕೆಳಮುಖ ಮಾಡಿಕೊಂಡು ಗಲ್ಲದ ಭಾಗವನ್ನು ಎದೆಗೆ ತಾಗಿಸ್ತಾ ಫ್ಯೂ ಸೆಕೆಂಡ್ಸಲ್ಲಿ ನಂತರ ಪುನಃ ಮೇಲೆ ಬಂದು ಎಡ ಹೊಳೆಯಿಂದ ಉಸಿರನ್ನು ಹೊರಗಡೆ ಹಾಕ್ತಕ್ಕಂಥದ್ದು. ಉಜ್ಜಾಯಿ ಪ್ರಾಣಾಯಾಮ. ಉಸಿರನ್ನು ತೆಗೆದುಕೊಂಡು ಉಸಿರನ್ನು ಹೊರಗಡೆ ಹಾಕುವಾಗ ಝೇಂಕಾರ ಶಬ್ದದಲ್ಲಿ ಶ್ವಾಸನ ಹೊರಗಡೆ ಹಾಕ್ತಕ್ಕಂಥದ್ದು. ಆಸ್ತಮಾ ಸಮಸ್ಯೆ ಇರ್ತಕ್ಕಂಥವ್ರು ಈ ಪ್ರಾಣಾಯಾಮನ ಮಾಡೋದ್ರಿಂದ ಆ ಸಮಸ್ಯೆಗೆ ನಮಗಿಲ್ಲಿ ಪರಿಹಾರವನ್ನು ನಾವು ಕಂಡುಕೊಳ್ಬೋದು. ಉಸಿರನ್ನು ತುಂಬಿಸ್ಕೊಳ್ತಾ ಎರಡೂ ನಾಸಿಕ ಹೊಳೆಯನ್ನು ಬಂದ್ ಮಾಡಿ ಕುತ್ತಿಗೆ ಭಾಗನ ಕೆಳಮುಖ ಮಾಡಿಕೊಂಡು ಗಲ್ಲದ ಭಾಗವನ್ನು ಎದೆಗೆ ತಾಗಿಸ್ಕೊಂಡಲ್ಲಿ ಕೆಲವು ನಿಮಿಷಗಳ ಕಾಲ ಉಸಿರನ್ನು ಹಿಡಿದು ಇಟ್ಕೊಂಡು ನಂತರ ಮೇಲೆ ಬಂದು ಮೂಗಿನ ಎಡ ಹೊಳೆಯಿಂದ ಸಂಪೂರ್ಣವಾಗಿ ಶ್ವಾಸವನ್ನು ಹೊರ ಹಾಕ್ತಕ್ಕಂಥದ್ದು ಉಜ್ಜಾಯಿ ಪ್ರಾಣಾಯಾಮ. ಕನಿಷ್ಠ ಕೊನೆಯ ಪಕ್ಷ ಒಂದು ಪ್ರತಿನಿತ್ಯ ಬೆಳಗ್ಗೆ ಮತ್ತು ಸಂಜೆ ಒಂದು 5-5 ಬಾರಿ ಆದ್ರೂ ಇವನ್ನೆಲ್ಲ ನಾವು ಮಾಡ್ತಕ್ಕಂಥದ್ದು.
ಭ್ರಮರಿ ಪ್ರಾಣಾಯಾಮ. MIGRANE ಹೆಡ್ಡೇಕ್ ಇರ್ತಕ್ಕಂಥವ್ರಿಗೆ ಈ ರೀತಿಯಾಗಿ ಎರಡು ಕಿವಿಯ ಹೊರಕವಚವನ್ನು ಬಲವಾಗಿ ಮುಚ್ಕೊಂಡು ಹೆಬ್ಬೆರಳುಗಳಿಂದ ಉಂಗುರ ಬೆರಳು ಹಾಗೂ ಮಧ್ಯದ ಬೆರಳನ್ನು ಕಣ್ಣುಗಳನ್ನು ಮೃದುವಾಗಿ ಮುಚ್ಚಿ ಅದರ ಮೇಲೆ ಉಳಿದ ಎರಡು ಬೆರಳುಗಳು ಮೂಗಿನ ಹೊಳೆಯ ಕೆಳಭಾಗದಲ್ಲಿ, ಕೆಳ ತುಟಿಯ ಕೆಳಭಾಗದಲ್ಲಿ ಕಿರುಬೆರಳುಗಳನ್ನು ಈ ರೀತಿಯಲ್ಲಿ ನಾವು ಕೈಗಳನ್ನು ಮುದ್ರೆಯಲ್ಲಿ ಇಟ್ಕೊಂಡು ಭುಜದ ಸಮ ಕೈಗಳು ಉಸಿರನ್ನು ತುಂಬಿಸ್ತಾ ಉಸಿರನ್ನು ಹೊರಗಡೆ ಹಾಕುವಾಗ ಜೇಂಕಾರ ಶಬ್ದದಲ್ಲಿ ಉಸಿರನ್ನು ಹೊರಗಡೆ ಹಾಕ್ತಕ್ಕಂಥದ್ದು. ಯಾರಿಗೆ MIGRANE ಹೆಡೇಕ್ ಇದೆ ಅವರು ಇದನ್ನು ಸಹ ಪ್ರತಿನಿತ್ಯ ಬೆಳಗ್ಗೆ ಸಂಜೆ ಮಾಡೋದ್ರಿಂದ ಆ ಸಮಸ್ಯೆಗೆ ಪರಿಹಾರ. ಮತ್ತು ನಾವು ಎಷ್ಟು ಜೋರಾಗಿ ಶಬ್ದವನ್ನು ಹೊರ ಹಾಕ್ತಾ ಜೇಂಕಾರ ಶಬ್ದದಲ್ಲಿ ಉಸಿರನ್ನ ಹೊರಗಡೆ ಹಾಕ್ತೀವೋ ಅಷ್ಟು ಜಾಸ್ತಿ ನಮಗೆ ಬೆನಿಫಿಟ್ ಬರ್ತದೆ. ತಲೆಯ ಮೆದುಳು ಭಾಗಕ್ಕೂ ಸಹ ಉತ್ತಮವಾದಂತಹ ಒಂದು ರಕ್ತ ಸಂಚಾರ ಉಂಟಾಗಿ ನೆನಪಿನ ಶಕ್ತಿಯನ್ನು ಸಹ ನಾವಿಲ್ಲಿ ಹೆಚ್ಚಿಗೆ ಮಾಡಿಕೊಳ್ಬೋದು. ಇದಿಷ್ಟು. ಇನ್ನು ಇದರಲ್ಲಿ ಎರಡನೇ ಹಂತದಲ್ಲಿ ಗಂಟಲಿನ ಭಾಗದಲ್ಲಿ ಕಫ ತುಂಬಿದಾಗ ನಮಗೆ ಗಂಟಲು ನೋವು ಬರ್ತದೆ, ಮತ್ತು ಉಸಿರಾಟದ ಸಮಸ್ಯೆ, ಕಿವಿಗಳು ಸಹ ಬ್ಲಾಕ್ ಆಗ್ತದೆ, ತಲೆಭಾರ. ಆ ಸಮಸ್ಯೆಗೋಸ್ಕರವಾಗಿ ಈ ರೀತಿಯಾಗಿ ಮುರುಗಿ ಮುದ್ರೆಯಲ್ಲಿ ಕೈಗಳನ್ನು ತೆಗೆದುಕೊಂಡು ಗಂಟಲಿನ ಗುಳಿ ಭಾಗವನ್ನು ಸ್ವಲ್ಪ ಪ್ರೆಸ್ ಮಾಡಿಕೊಂಡು ಉಸಿರನ್ನು ತುಂಬಿಸ್ಕೊಂಡು ಆ ಉಸಿರನ್ನು ಹೊರಗಡೆ ಹಾಕುವಾಗ, ಶ್ವಾಸವನ್ನು ಹೊರ ಹಾಕುವಾಗ ಜೇಂಕಾರ ಶಬ್ದದಲ್ಲಿ ಉಸಿರನ್ನು ಹೊರ ಹಾಕ್ತಾ ಬಂತು ಅಂತ ಹೇಳಿದ್ರೆ ಆ ಗಂಟಲಿನ ಭಾಗ ಎಲ್ಲ ನಮಗೆ ಬಿಸಿ ಬಿಸಿಯಾಗಿ ಆ ಕಫ ಏನಾದರೂ ಕಟ್ಕೊಂಡಿದ್ರೆ ಅದು ಕರಗಿಬಿಟ್ಟು ನಮಗೆ ಅಲ್ಲಿ ಆ ಗಂಟಲಿನ ನೋವಿನ ಸಮಸ್ಯೆ ಹಾಗೂ ಶ್ವಾಸವನ್ನು ಹೊರ ಹಾಕುವಾಗ ಕಿವಿಯ ಭಾಗದಿಂದನೂ ಸಹ ನಮಗೆ ಶ್ವಾಸ ಈಚೆ ಬಂದು ಕಿವಿ ಬ್ಲಾಕ್ ಆಗಿರೋದು ಕ್ಲಿಯರ್ ಆಗ್ತದೆ. ಮೆದುಳಿಗೂ ಉತ್ತಮವಾದಂಥ ರಕ್ತ ಸಂಚಾರ. ಭ್ರಮರಿ ಪ್ರಾಣಾಯಾಮ. ಇದಿಷ್ಟು ಇವತ್ತಿನ ದಿವಸದ ಪ್ರಾಣಾಯಾಮಗಳು. ಜಯ ಗುರುದೇವ್.